ಹಾಯ್ ಹಲೋ ನಮಸ್ತೆ ಸ್ನೇಹಿತರೆ, ನಾನು ನಿಮ್ಮ ಸ್ವಾಮಿ ತುಮಕೂರು. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ, ಚೆನ್ನಾಗಿರ್ತೀರಾ ಅಂತ ಅಂದ್ಕೊಂಡಿರ್ತೀನಿ. ಪ್ರತಿ ಮನೆಯಲ್ಲೂ ಒಂದಲ್ಲ ಒಂದು ರೀತಿ ಸಮಸ್ಯೆ ಬರ್ತಾ ಇರುತ್ತೆ. ಏನೆಲ್ಲ ಸಮಸ್ಯೆ ಅಂದರೆ, ಮನೆಯಲ್ಲಿ ಪ್ರತಿನಿತ್ಯ ಬಳಸುವಂತಹ ಜಾರು ಏನು ಸಮಸ್ಯೆ ಅಂತ ಅಂದರೆ, ಮುಂಚೆ ಚೆನ್ನಾಗಿ ರುಬ್ತಾ ಇತ್ತು, ಈಗ ಚೆನ್ನಾಗಿ ರುಬ್ತಾ ಇಲ್ಲ ಅನ್ನೋದು ಒಂದು ಮೈಂಡಲ್ಲಿ ಇಟ್ಕೊಂಡಿರ್ತೀರ. ರೆಡಿ ಮಾಡಿಸ್ಕೊತೀರಾ, ರೆಡಿ ಮಾಡಿಸ್ಕೊಂಡಾದ್ಮೇಲೆ ಮುಂಚೆ ಸಣ್ಣಗಾಗ್ತಾಯಿತ್ತು, ಈಗ ಸಣ್ಣ ಸಣ್ಣಗೆ ಆಗ್ತಾನೆ ಇಲ್ಲ ಅಂತ ಅಂತೀರ. ನೀವು ಒಂದು ಜಾರ್ಗೆ ಎಷ್ಟು ಪ್ರಮಾಣದಲ್ಲಿ ಹಾಕಿ ಐಟಮ್ನ ರುಬ್ತಿರೋ ಅದ್ರ ಮೇಲೆ ರುಬ್ಬೋದಕ್ಕೆ ಆಗುತ್ತೆ. ಯಾಕೆ ಅಂತಂದರೆ, ಯಾರೇ ರೆಡಿ ಮಾಡಿಕೊಟ್ಟಿದ್ದನ್ನು ನೀವು ತಪ್ಪಾಗಿ ತಿಳ್ಕೊಳಕ್ಕೆ ಹೋಗಬೇಡಿ. ನೀವು ಹಾಕಿದ ಸ್ವಲ್ಪ ಐಟಮ್ಮು ಒಂದು ಸತಿ ತಿರುಗೋ ಸ್ಪೀಡ್ಗೆ ಅದು ಸ್ಪ್ರೆಡ್ ಆಗಿ ಸುತ್ತ ಇದ್ರೊಳಗಡೆ ಎಲ್ಲ ಕಚ್ಕೊಂಬಿಟ್ಟಿರುತ್ತೆ, ಅದೇನು ಮಳ್ಳಾಕೊಂಡಿರಲ್ಲ. ಹಾಗಾಗಿ ಈ ಮಾಹಿತಿನ ಯಾಕೆ ಕೊಡ್ತಾ ಇದ್ದೀನಿ ಅಂತ ಅಂದರೆ, ತಿರುಗೋ ಸ್ಪೀಡ್ಗೆ ಇಲ್ಲಿರ್ತಕ್ಕಂಥ ಬ್ಲೇಡು ಸ್ಪೀಡ್ನೆಸ್ಗೆ ಒಳಗಡೆ ಕಟ್ಟಾಗ್ಬಿಟ್ಟು ಸುತ್ತ ಇದ್ರ ಮುಂದೆ ಕೂತ್ಕೊಂಡ್ಬಿಟ್ಟಿರುತ್ತೆ, ಮೇಲ್ಗಡೆ ಕ್ಯಾಪಿಗೆ ಕೂತಿರುತ್ತೆ. ಹಾಗಾಗಿ ನಾನು ಮಾಹಿತಿ ಕೊಡೋದಕ್ಕೆ ಇಚ್ಛೆ ಪಡ್ತಾ ಇದ್ದೀನಿ. ಸ್ವಲ್ಪ ಮಟ್ಟಿಗೆ ನೀರು ಹಾಕ್ಕೊಳ್ಳಿ. ಸ್ವಲ್ಪ ಎಷ್ಟು ಪ್ರಮಾಣದಲ್ಲಿ ನೀವು ಪದಾರ್ಥ ಹಾಕ್ಕೊಂಡಿರ್ತೀರೋ ಅದರಲ್ಲಿ ಅರ್ಧ ಪ್ರಮಾಣದಷ್ಟು ನೀರು ಹಾಕ್ಕೊಳ್ಳಿ, ರುಬ್ಕೊಳ್ಳಿ. ಡ್ರೈ ರುಬ್ಬಿದ್ರು ಅಷ್ಟೇ, ಒಳಗಡೆ ಇರ್ತಕ್ಕಂಥದ್ದನ್ನು ಸ್ಪ್ರೆಡ್ ಆಯಿತು ಅಂದಿದ ತಕ್ಷಣವೇ ನಿಮಗೆ ಐಟಮ್ ಎಲ್ಲ ಇಲ್ಲಿ ಕುತ್ಕೊಂಡ್ಬಿಟ್ಟಿರುತ್ತೆ. ಅವಾಗ ಅದು ಮಳ್ಳಾಕೊಂಡಿರಲ್ಲ. ನೀವು ಅವಾಗ ಒಂದು ಸತಿ ತೆಗೆದ್ಬಿಟ್ಟು ಒಂದು ಸತಿ ಸ್ಪೂನಲ್ಲೋ ಯಂತ್ರ ಅಲ್ಲ ತವಾದ ಹ್ಯಾಂಡ್ಲಲ್ಲೋ ಹಿಂಗಂದಾಗ ಒಳಗಡೆ ಬ್ಲೇಡ್ ಮೇಲೆ ತಿರ್ಗಾ ಕುತ್ಕೊಳುತ್ತೆ. ತಿರ್ಗಾ ಆನ್ ಮಾಡಿ ತಿರ್ಗಾ ಅದು ಸುತ್ತ ಕುತ್ಕೊಳುತ್ತೆ. ಆ ರೀತಿ ನೀವು ಪೌಡ್ರು ಮಾಡ್ಕೊಬೇಕು. ಯಾರೋ ರೆಡಿ ಮಾಡಿಕೊಟ್ಟಾದ್ಮೇಲೆ ತುಂಬ ನುಣುಗಾಗ್ತಾ ಇಲ್ಲಪ್ಪ, ಯಾಕೆ ಹಿಂಗಾಗೋಯ್ತು ಅಂತಂದಾಗ ನಿಮ್ಮ ಮೈಂಡಲ್ಲಿ ಅದನ್ನು ಬಿಟ್ಬಿಡಿ. ಯಾಕೆ ಅಂತಂದರೆ ನೀವು ಹಾಕ್ಕೊಂಡಿರೋದು ಇಷ್ಟೇ ಇಷ್ಟಕ್ಕೆ ದೊಡ್ಡ ಜಾರುಗಳಲ್ಲಿ ನೀವು ಹಾಕ್ಕೊಂಡ್ರೆ ಅದು ರುಬ್ಬೋದಿಲ್ಲ, ಅದು ಮಳ್ಳು ಹಾಕ್ಕೊಳೋದಿಲ್ಲ. ಬ್ಲೇಡಿಗೆ ಸಿಗುವಷ್ಟು ಪ್ರಮಾಣದಲ್ಲಿ ಇದ್ದರೆ ಮಾತ್ರ, ಬ್ಲೇಡಿಗೆ ಸಿಗ್ತೈತೆ ಅಂದರೆ ಮಾತ್ರ ರುಬ್ತಾ ಇರುತ್ತೆ, ಇಲ್ಲಾಂದರೆ ರುಬ್ತಾ ಇರಲ್ಲ. ಈ ಮಾಹಿತಿನ ಯಾಕೆ ಕೊಟ್ಟೆ ಅಂತಂದಾಗ, ದಿನ ದಿನ ಒಂದಲ್ಲ ಒಂದು ರೀತಿ ಕಸ್ಟಮರ್ಗಳು ಬಂದಾಗ ನಾನು ಸಹ ಅವ್ರಿಗೆ ರೆಫರ್ ಮಾಡಿ ಹೇಳ್ಬೇಕಾಗುತ್ತೆ. ಅದಕ್ಕೋಸ್ಕರ ನಾನಿವತ್ತು ನಿಮ್ಮ ಮುಂದೆ ನಾನು ತೊಗೊಂಬಂದಿರೋ ಟಾಪಿಕ್ಕು ಯಾಕೆ ಜಾರ್ ರುಬ್ತಾ ಇಲ್ಲ ಅನ್ನೋ ಒಂದು ಮಾಹಿತಿನ ನಾನು ನಿಮಗೆ ಕೊಡ್ತಾ ಇದ್ದೀನಿ. ಈ ಮಾಹಿತಿ ನಿಮಗೆ ಇಷ್ಟ ಆಯಿತು ಅಂತಂದರೆ ಇನ್ನೊಬ್ಬರಿಗೆ ಶೇರ್ ಮಾಡಿ, ಹಾಗೆ ಒಂದು ಲೈಕ್ ಮಾಡಿ, ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿ ಅಂತ ಹೇಳೋದಕ್ಕೆ ಇಚ್ಛೆ ಪಡ್ತೀನಿ. Thank you. Jai Gurudev.